ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ನಾನು ಶುಕ್ರವಾರದ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಗುರುವಾರ ಹಿಂದಿನ ದಿನವೇ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆ ಎಲ್ಲ, ದೇವ್ರ ಪೂಜೆಗೆ ಬೇಕಾದ ಪಾತ್ರೆಗಳೆಲ್ಲ ವಾಶ್ ಮಾಡಿ ನಂತರ ಪೂಜೆಗೆ ರೆಡಿ ಮಾಡಿ ಇಟ್ಕೊಳ್ತೀನಿ. ಸಂಜೆ ದೀಪ ಹಚ್ಚಿದ ನಂತರ ಮಡಿ ಬಟ್ಟೆ ಧರಿಸ್ಕೊಂಡು ನಾಳೆ ಪೂಜೆಗೆ ಬೇಕಾದ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಶುಕ್ರವಾರ ಬೇಗನೆ ಎದ್ದು ನಾವು ಲಕ್ಷ್ಮೀ pooje ಮಾಡ್ಕೋಬೋದು. ಹಾಗೆ ನಾನು ಪೂಜೆಗೆ ಬೇಕಾದ ಗೆಜ್ಜೆ ವಸ್ತ್ರ, ತುಪ್ಪದ ಬತ್ತಿ, ದೀಪಕ್ಕೆ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಎದ್ದು ನಾವು ಲಕ್ಷ್ಮೀ ಪೂಜೆನ ಗಡಿಬಿಡಿ ಇಲ್ದಂಗೆ ನೀ ಸಮಾಧಾನವಾಗಿ pooje ಮಾಡ್ಕೋಬೋದು. ಅದೇ ಶುಕ್ರವಾರ ಆಗಿರೋದ್ರಿಂದ ಹಬ್ಬದ ಕಳೆ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಏಕೆಂದರೆ ಲಕ್ಷ್ಮೀ pooje ಇರುತ್ತೆ. ಬೇಗ ಎದ್ದು ಲಕ್ಷ್ಮೀ pooje ಮಾಡಿ ನಾವು ಸಹ ಲಕ್ಷ್ಮೀ ಥರ ರೆಡಿಯಾಗಿ pooje ಮಾಡಿಕೊಂಡ್ರೆ ಏನೋ ಪಾಸಿಟಿವ್ ವೈಬ್ಸು ನಮ್ಮ ಮುಖದಲ್ಲಿ ಒಂದು ಪಾಸಿಟಿವ್ ಅನ್ನೋದು ಮೂಡುತ್ತೆ. ಅದರಿಂದ ನಮ್ಮ ಮನೇಲಿ ಇದು ಶುಕ್ರವಾರದ ಲಕ್ಷ್ಮೀ pooje. ಬೇಗ ಎದ್ದು ನಾನು ತುಳಸಿ pooje ಮಾಡಿ ನಂತರ ಲಕ್ಷ್ಮೀ pooje ಎಲ್ಲ ಮಾಡಿಕೊಂಡೆ. ಹಾಗೆ ಲಕ್ಷ್ಮೀ pooje ಎಲ್ಲ ಮುಗಿಸಿದ ನಂತರ ನನ್ನ ಅಡುಗೆ ಕಾರ್ಯಕ್ರಮ ಎಲ್ಲ ಮುಗೀತು. ನಾವು ಊರಿಗೆ ಹೋಗಿದ್ವಿ. ನಮ್ಮ ಹಳ್ಳಿಯಿಂದ ಬಾಳೆಗೊನೆ ತಂದಿದ್ವಿ. ಬಾಳೆಗೊನೆ ಅಂದರೆ ಒಂದೇ ಸಲ ಹಣ್ಣಾಗ್ಬಿಡುತ್ತೆ, ಒಂದೇ ಸಲನೂ ಸಹ ತಿನ್ನೋಕ್ಕೂ ಸಹ ಆಗೋದಿಲ್ಲ. ದೇವ್ರ ಪೂಜೆಗೆಲ್ಲ ಯೂಸ್ ಮಾಡಿ ನಾವು ತಿಂದು ಇನ್ನೂ ಮಿಕ್ಕಿತ್ತು. ಅದನ್ನು ನಾನು ಇವತ್ತು ರಸಾಯನ ರೆಡಿ ಮಾಡ್ತಾಯಿದ್ದೀನಿ. ಏಕೆಂದರೆ ಬಾಳೆಹಣ್ಣು ಹಾಗೆ ತಿಂದು ಬೇಜಾರಾಗಿದ್ದರೆ ಈ ರೀತಿ ರಸಾಯನ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಈ ರಸಾಯನಕ್ಕೆ ಚೆನ್ನಾಗಿ ಹಣ್ಣಾಗಿರೋಂಥ ಬಾಳೆಹಣ್ಣು ತೊಗೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಬೆಲ್ಲ, ಜೇನುತುಪ್ಪ, ಹಸಿಕಾಯಿ ಪುಡಿ ಮಾಡ್ಕೊಂಡಿದ್ದೀನಿ ಬೆಲ್ಲನ. ಬೆಲ್ಲ ಸಕ್ಕರೆ ಅಷ್ಟು ಟೇಸ್ಟ್ ಬರಲ್ಲ, ಬೆಲ್ಲನೇ ಇದಕ್ಕೆ ಒಳ್ಳೆ ಕಾಂಬಿನೇಷನು. ಪುಡಿ ಮಾಡಿಟ್ಕೊಂಡಿರೋಂಥ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಏಲಕ್ಕಿ ಪುಡಿನೂ ಸಹ ಸೇರಿಸ್ಕೋಬೋದು. ಇದಕ್ಕೆ ಹಸಿಕಾಯಿ ಜಾಸ್ತಿ ಸೇರಿಸ್ಕೊಂಡಷ್ಟು ತುಂಬ ರುಚಿಯಾಗಿ ಬರುತ್ತೆ. ಅದರಿಂದ ನಾನು ರಸಾಯನ ಇವತ್ತು ರೆಡಿ ಮಾಡಿಕೊಂಡು ತಿಂದ್ವಿ. ಈಗ ಮ್ಯಾಂಗೋ ಸೀಸನ್ ಇರೋದ್ರಿಂದ ನಾನು ಮ್ಯಾಂಗೋ ಮಿಲ್ಕ್ ಶೇಕ್ನು ಸಹ ರೆಡಿ ಮಾಡಿಕೊಂಡೆ. ಈ ರೀತಿ ನಾವು mango milk shake, mango juice, mango ice cream ಎಲ್ಲ ಮಕ್ಕಳಿಗೆ ಮಾಡಿಕೊಟ್ರೆ ಮನೇಲಿ ಅವರು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಆದ್ದರಿಂದ ಇವತ್ತು ನಾನು ಮಿಲ್ಕ್ ಶೇಕ್ನ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಹಾಲನ್ನು ಕಾಯಿಸಿ ಅದನ್ನು ತಣ್ಣಗೆ ಹಾಕಿಬಿಟ್ಟಿದ್ದೀನಿ. ಇದಕ್ಕೆ ಬೆಲ್ಲ ಇಲ್ಲಾಂದರೆ ಸಕ್ಕರೆ ನಿಮಗೆ ಯಾವ್ದು ಬೇಕು ಸೇರಿಸ್ಕೋಬೋದು. ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನು ಮ್ಯಾಂಗೋನ ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ.
ಈಗ ಎಲ್ಲ ಮ್ಯಾಂಗೋನು ಕಟ್ ಮಾಡಿ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಇಲ್ಲಿ ತಣ್ಣಗಾಕಿ ನಾನು ಹಾಲನ್ನು ಕಾಯಿಸಿ ಇಟ್ಟಿದ್ದೆ. ಈಗ ಹಾಲೆಲ್ಲ ತಣ್ಣಗಾಗಿದೆ, ಅದನ್ನು ಸಹ ಸೋದಿಸ್ಕೊಂಡು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಬೆಲ್ಲ ಇಲ್ಲಾಂದರೆ ಸಕ್ಕರೆನ ಆ್ಯಡ್ ಮಾಡ್ಕೋಬೋದು. ನಾನು ಬೆಲ್ಲನ ಸೇರಿಸಿದ್ದೀನಿ. ಈ ರೀತಿಯಾಗಿ ರುಬ್ಬಿ ನಂತರ ಗ್ಲಾಸಿಗೆ ಹಾಕ್ಬಿಟ್ಟು ಕೊಟ್ಟರೆ ಮಕ್ಕಳಂತೂ ತುಂಬ ಇಷ್ಟಪಟ್ಟು ಕುಡಿತಾರೆ. ಇವಾಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ನಾನು ಮಿಲ್ಕ್ ಶೇಕ್ನ ರೆಡಿ ಮಾಡಿಕೊಂಡೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.